ಎಲ್ರಿಗೂ ನಮಸ್ಕಾರ. Chandana Vahini ಯ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಾಸ್ಥ್ಯಂ ಸರ್ವತ್ರ ಸಾಧನಂ ಎನ್ನುವಂತಹ ಮಾತು ಕೇಳಿದ್ದೀವಿ. ಅಂದರೆ ಆರೋಗ್ಯಕ್ಕಿರುವಂತಹ ಪ್ರಾಮುಖ್ಯತೆಯನ್ನು ಈ ಮಾತು ಸೂಚಿಸುತ್ತದೆ. ಇಂದು ಡಿಸೆಂಬರ್ 1ನೇ ತಾರೀಕು ವಿಶ್ವದಾದ್ಯಂತ ವಿಶ್ವ ಏಡ್ಸ್ ದಿನವನ್ನು ಅಬ್ಸರ್ವ್ ಮಾಡಲಾಗುತ್ತೆ. ಈ ವಿಶೇಷವಾಗಿ ನಮ್ಮೊಂದಿಗೆ ಕರ್ನಾಟಕ ರಾಜ್ಯ ಏಡ್ಸ್ ನಿಯಂತ್ರಣ ಸೊಸೈಟಿಯಿಂದ ಯೋಜನಾ ನಿರ್ದೇಶಕರು ಶ್ರೀಮತಿ ಪದ್ಮಾ ಬಸವಂತಪ್ಪ ಅವರಿದ್ದಾರೆ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹಾಗೆ ನಮ್ಮ ಜೊತೆ ಇದ್ದಾರೆ ಶ್ರೀ ಗೋವಿಂದರಾಜು ಅವರು, ಉಪನಿರ್ದೇಶಕರು IEC. Sir ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಏಡ್ಸ್ ಅಂತ ಹೇಳಿದ ಕೂಡಲೇ ಎಲ್ರಿಗೂ ಒಂದು ನಿಮಿಷ ಭಯ ಆಗುತ್ತೆ, ಜಲ್ಲನ್ನತ್ತೆ, ಏನಪ್ಪ ಅಂತ ಅನ್ಸುತ್ತೆ. ಏಡ್ಸ್ ಅಂದರೆ ಏನು? HIV AIDS ರೋಗದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನೀಡಿ.
HIV ಅನ್ನೋದು ಹ್ಯೂಮನ್ ಇಮ್ಯುನೋ ಡೆಫಿಷಿಯನ್ಸಿ ವೈರಸ್. ಈ ವೈರಾಣುವಿಂದ ಆಗುವಂಥ ರೋಗನೇ AIDS, acquired immuno deficiency. So ಈ ರೋಗಾಣು ನಮ್ಮ ಮೈಯೊಳಗೆ ಬಂದ ಮೇಲೆ ಅದು ಹೆಚ್ಚಾದಾಗೆ, ವೈರಾಣುವಿನ ಸಂಖ್ಯೆ ಹೆಚ್ಚಾದಾಗೆ ಆದಾಗೆ ನಮಗೆ ಏಡ್ಸ್ ಆಗೋವಂಥ ಚಾನ್ಸಸ್ ಆಗುತ್ತೆ.
ಓಕೆ, ಏಡ್ಸ್ ಯಾವ ರೀತಿಲಿ ಹರಡುತ್ತೆ?
ಏಡ್ಸ್ ಹರಡೋಕ್ಕೆ 4 ವಿಧಗಳಿದೆ. ಅಸುರಕ್ಷಿತ ಲೈಂಗಿಕ ಸಂಪರ್ಕ ಅಂತ ಹೇಳ್ತೀವಿ. ಯಾರಿಗೆ ಈಗಾಗಲೇ ಆ ವೈರಾಣು ಇದೆ, ಏಡ್ಸ್ ಆಗಿದೆ, HIV ಸೋಂಕು ಆಗಿದೆ, ಆ ಸೋಂಕಿತ ವ್ಯಕ್ತಿಯೊಂದಿಗೆ ಅಸುರಕ್ಷಿತ ಲೈಂಗಿಕ ಸಂಪರ್ಕ ಅಂದರೆ ಬಳಸದೆ ಸಂಪರ್ಕ ಆಗೋದ್ರಿಂದ. ಎರಡನೇದಾಗಿ ಅಸುರಕ್ಷಿತ ವ್ಯಕ್ತಿಯಿಂದ ತಗೊಂಡಿರೋಂಥ ರಕ್ತನ ಪಡೆದಲ್ಲಿ. ಮೂರನೇದು ಅಸುರಕ್ಷಿತ ವ್ಯಕ್ತಿಗಳಿಗೆ ಬಳಸಿರೋಂಥ ಸಿರಿಂಜ್ ಹಾಗೂ ಸೂಜಿಗಳನ್ನು, ಅಂದರೆ ಟ್ಯಾಟೂಗೆ ಅಂಥೇಳಿ ಬಳಸುವಂಥ ಸೂಜಿ ಇರ್ಬೋದು, ಇಲ್ಲ ಇಂಜೆಕ್ಷನ್ ಕೊಡೋಕ್ಕೆ ಅಂಥೇಳಿ ಒಬ್ಬರಿಗೆ ಕೊಟ್ಟಿರೋ ಇಂಜೆಕ್ಷನ್ಗೆ ಬಳಸಿರೋ ಸೂಜಿ, ಅಂದರೆ ಅವ್ರಿಗೇನಾದರೂ HIV ಸೋಂಕಿತ್ತು ಅಂದರೆ ಅವರಿಂದ ಇನ್ನೊಬ್ಬರಿಗೆ ಬರೋ ಚಾನ್ಸಸ್ ಇರುತ್ತೆ. ಆಮೇಲೆ ಕೊನೆಯದಾಗಿ ಹೇಳೋದಾದರೆ ಏಡ್ಸ್ HIV ಇರೋವಂಥ ತಾಯಿ, ಆ ಸೋಂಕು ಇರೋವಂಥ ತಾಯಿಯಿಂದ ಮಗುವಿಗೆ ಬರೋಂಥದ್ದು. ಈ ಥರ 4 ವಿಧದಲ್ಲಿ ಏಡ್ಸ್ ಹರಡೋದನ್ನು ನಾವು ನೋಡಿದ್ದೀವಿ.
ಓಕೆ ಸರ್, ಇನ್ನು IEC ವಿಷಯಕ್ಕೆ ಬಂದಾಗ ಯಾವ ರೀತಿ ಕ್ರಮವನ್ನು ಕರ್ನಾಟಕ ರಾಜ್ಯ ಏಡ್ಸ್ ನಿಯಂತ್ರಣ ಸೊಸೈಟಿ ಕೈಗೊಳ್ತಾ ಇದೆ? ಯಾವ ರೀತಿ ಕ್ರಮಗಳನ್ನ ಕೈಗೊಂಡು ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಪ್ರಯತ್ನಗಳು ನಡೀತಾ ಇದೆ?
ಸಾಕಷ್ಟು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ ಮೇಡಮ್. ಅದರಲ್ಲಿ ಒಂದೋ ಎರಡಂತಲ್ಲ, ಒಂದು ಮೂಲ ಇದು. ಯಾವುದೇ ಒಂದು ವ್ಯಕ್ತಿಗೆ ಅದನ್ನ ತನ್ನ ಅರಿವಿಗೆ ಬರಬೇಕು, ಅವ್ನು ಬಂದು ಪರೀಕ್ಷೆ ಮಾಡಿಸ್ಕೋಬೇಕಂತಂದರೆ ಒಂದು ಎಲ್ಲೋ ವಿಚಾರ ಗೊತ್ತಾಗಬೇಕು. ಆ ವಿಚಾರ ಇಟ್ಕೊಂಡು ನಾವು ಈ ಶಾಲಾ ಮಕ್ಕಳಲ್ಲಿ ನಾವು AEP ಅಂತ ಕಾರ್ಯಕ್ರಮ ಮಾಡ್ತೀವಿ, ಅಡೋಲಸೆಂಟ್ ಎಜುಕೇಷನ್ ಪ್ರೋಗ್ರಾಮ್ ಅಂತ ಮಾಡ್ತಾ ಇದ್ದೀವಿ. ಕಾಲೇಜ್ ಮಟ್ಟದಲ್ಲಿ ರೆಡ್ ರಿಬನ್ ಕ್ಲಬ್ಸ್ ಅಂತ ಫಾರ್ಮ್ ಮಾಡಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಥರದ್ದು ಸಾಮಾನ್ಯ ಜನರಲ್ಲಿ ಬೇರೆ ಬೇರೆ ಮಾಧ್ಯಮಗಳನ್ನ ಬಳಸ್ಕೊಂಡು ಇವತ್ತಿನ ದಿನಗಳಲ್ಲಿ ಯಥೇಚ್ಛವಾಗಿ ನಾವು ಸಾಮಾಜಿಕ ಮಾಧ್ಯಮಗಳನ್ನ ಬಳಸ್ಕೊಂಡು, ಡಿಜಿಟಲ್ ಮಾಧ್ಯಮಗಳನ್ನ ಬಳಸ್ಕೊಂಡು ಜನರಿಗೆ ಹೆಚ್ಚೆಚ್ಚು ತಲುಪುತ್ತೆ. ಈ ಥರದ್ದೆಲ್ಲ ಮಾಧ್ಯಮಗಳನ್ನ ಬಳಸ್ಕೊಂಡು ಯಾರ್ಯಾರಿಗೆ ಯಾವ್ಯಾವ ರೀತಿ ಮಾಹಿತಿ ಕೊಡಬೇಕಾಗತ್ತೆ. ಈಗ ಸಾಮಾನ್ಯವಾಗಿ ಹೈ ರಿಸ್ಕ್ ಪಾಪ್ಯುಲೇಷನ್ ಅಂತ ಕರಿತೀವಿ, ಈ ಸೆಕ್ಸ್ ವರ್ಕರು, ಈ ಟ್ರಕ್ಕರ್ಸು, ಮೈಗ್ರೆಂಟ್ಸು, MSM, ಈ ಮೆನ್ ಸೆಕ್ಸ್ ವಿತ್ ಮೆನ್ ಅಂತ ಆ ಕೆಟಗರಿಯವ್ರಿಗೆ ಸಪ್ರೇಟ್ ಥರದ್ದು ಕಾರ್ಯಕ್ರಮಗಳನ್ನ, ಸ್ಕೂಲಲ್ಲೇ ಬೇರೆ ಥರದ ಕಾರ್ಯಕ್ರಮಗಳನ್ನ, ಕಾಲೇಜಲ್ಲೇ ಬೇರೆ ಥರದ ಕಾರ್ಯಕ್ರಮಗಳು, ಇಂಡಸ್ಟ್ರಿಗೆ ಹೋದರೆ ಅಲ್ಲಿ ಬೇರೆ ಥರದ ಕಾರ್ಯಕ್ರಮಗಳು, ಈ ಥರದ್ದು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಬೇರೆ ಬೇರೆ ಜನಗಳ ರೀಚ್ ಆಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಓಕೆ. ಇನ್ನು ಕರ್ನಾಟಕದಲ್ಲಿ ಅಥವಾ ಭಾರತದಲ್ಲಿ ಬಂದಾಗ ನಾವು ಏಡ್ಸ್ ನಿಯಂತ್ರಣೆಯಲ್ಲಿ ಎಲ್ಲಿದ್ದೇವೆ ವಿಶ್ವದಲ್ಲಿ ಕಂಪೇರ್ ಮಾಡಿದಾಗ?
ಒಂದು ಸ್ವಲ್ಪ ನಾವು ಯೋಚನೆ ಮಾಡೋಂಥ ಪರಿಸ್ಥಿತಿನೇ ಇದೆ ನಮ್ಮದು. ದೇಶದಲ್ಲಿ, ನಮ್ಮ ದೇಶನ ನಾವು ಇಡೀ ಈ ವರ್ಲ್ಡ್ ಕಂಪೇರ್ ಮಾಡಿದಾಗ ಮೂರನೇ ಅತಿ ಹೆಚ್ಚು HIV cases ಇರುವಂಥ ಒಂದು ಕಂಟ್ರಿ ನಮ್ಮದು. ಅದೇ ರೀತಿ ಕರ್ನಾಟಕಕ್ಕೆ ಬಂದರೆ ನಮ್ಮ ದೇಶದಲ್ಲಿ ಇರುವಂಥ ರಾಜ್ಯಗಳಲ್ಲಿ 5ನೇ ಸ್ಥಾನದಲ್ಲಿ ನಾವಿದ್ದೀವಿ. ಹಾಗಾಗಿ ನಮ್ಮಲ್ಲಿ ಅತಿ ಹೆಚ್ಚು ಕೇಸ್ಗಳಿದೆ. ಇವತ್ತಿನ ದಿನದಲ್ಲಿ ನಾನು ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ ಹೇಳೋದಾದರೆ 1,98,000ದಷ್ಟು cases on ART. On ART ಅಂದರೆ ನಮ್ಮಲ್ಲಿ ಚಿಕಿತ್ಸೆ ಪಡಿತಿರೋ ಅಂಥ ಕೇಸಸ್ ನಮ್ಮಲ್ಲಿದೆ. ಪ್ರತಿ ವರ್ಷ ನನಗೆ ಏನಿಲ್ಲ ಅಂದರೆ 12,000ದಿಂದ 13,000ದಷ್ಟು ಹೊಸ ಕೇಸಸ್ ನಮಗೆ ಪತ್ತೆ ಆಗ್ತಾ ಇದೆ. ಸೊ ಈಗಿನ ಹೊಸ ನಮಗೆ ಒಂದು ಭಾಳ ಯೋಚನೆ ಆಗಿರೋವಂಥ ಒಂದು ವಿಷಯ ಆದರೆ, ನಾವು ಭಾಳ ಕೆಲಸ ಮಾಡಬೇಕಾದಂಥದ್ದು ಅಂದರೆ ಗಂಡು ಮಕ್ಕಳಿಂದ ಗಂಡು ಮಕ್ಕಳಿಗೆ, ಅಂದರೆ ಪುರುಷರು ಪುರುಷರೊಂದಿಗೆ ಲೈಂಗಿಕ ಸಂಪರ್ಕ ಇಟ್ಕೊಂಡಂಥ ಕೇಸಸ್ಸಲ್ಲಿ ಅಸುರಕ್ಷಿತವಾದಂಥ ಲೈಂಗಿಕ ಸಂಪರ್ಕ ಆದಲ್ಲಿ ಅವರಿಂದ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗ್ತಾ ಇರೋಂಥ ಕೇಸಸ್ ಭಾಳಷ್ಟು ಆಗ್ತಾಯಿದೆ. ಆಮೇಲೆ ಈ ಜನರಲ್ ಪಬ್ಲಿಕ್, ಜನರಲ್ ಪಾಪ್ಯುಲೇಷನ್ ಅಂತ ಹೇಳ್ತೀವಿ. ಇಲ್ಲಿವರೆಗೂ ನಮಗೆ ಏನಿತ್ತು ಅಂದರೆ ಹೈ ರಿಸ್ಕ್ ಗ್ರೂಪ್ ಅಂತ, ಅಂದರೆ ಸೆಕ್ಸ್ ವರ್ಕರ್ಸ್ ಇರ್ಬೋದು, ಟ್ರಕ್ಕರ್ಸ್ ಇರ್ಬೋದು, ಮೈಗ್ರೆಂಟ್ಸ್ ಇರ್ಬೋದು. ಇವರು ಮನೆಯಿಂದ ದೂರ ಇರ್ತಾರೆ, ಹಾಗಾಗಿ ಬೇರೆ ಕಡೆ ಲೈಂಗಿಕತೆ ಹುಡ್ಕೊಂಡು ಹೋಗ್ತಾರೆ, ಲೈಂಗಿಕ ಸೆಕ್ಷುವಲ್ ಆ್ಯಕ್ಟಿವಿಟೀಸಲ್ಲಿ ಬಗ್ಗೆ ಹೋಗ್ತಾರೆ ಅಂತ ನಮಗೆ ಗೊತ್ತಿತ್ತು. ನಾವು ಅವ್ರನ್ನ ಹುಡುಕಿ ಐಡೆಂಟಿಫೈ ಮಾಡಿ ಅವ್ರಿಗೆ ಕೌನ್ಸ್ಲಿಂಗ್ ಮಾಡಿ ಈ ರೀತಿ ಹರಡುತ್ತೆ, ನೀವು ಪ್ರೊಟೆಕ್ಷನ್ ಬಳಸಬೇಕು ಅಂತ ಅವ್ರಿಗೆ ಜಾಗೃತಿ ಮೂಡಿಸೋವಂಥ ಕಾರ್ಯಕ್ರಮ ಇಲ್ಲಿವರೆಗೂ ಮಾಡ್ತಾ ಬಂದಿದ್ದೀವಿ.
ಬಟ್ ಹೋದ ಒಂದು 4-5 ವರ್ಷದಿಂದ ಅಂತ ನಾವು ಹೇಳೋದಾದರೆ ವರ್ಚುವಲ್ ಮೋಡಲ್ಲಿ ಜನ ಭೇಟಿಯಾಗೋಂಥದ್ದು, ಆ್ಯಪ್ಸ್ ಮೂಲಕ ಜನರು ಒಬ್ರನ್ನೊಬ್ಬರು ಪರಿಚಯ ಮಾಡಿಕೊಂಡು ಅಲ್ಲಿ ಅವರು ಲೈಂಗಿಕ ಕ್ರಿಯೆಯಲ್ಲಿ ತೊಡಗ್ತಿರೋವಂಥದ್ದು ಭಾಳಷ್ಟು ಆಗ್ತಾಯಿದೆ. ಈ ಕಾರಣದಿಂದ ಅದು ಒಂದು ಪ್ರೊಫೆಷ್ನಲ್ ಆಗಿ ಅವರು ಒಬ್ರನ್ನ ಒಬ್ರನ್ನ ಮೀಟ್ ಆಗೋದ್ರಿಂದ ಅವರು ಯಾರು ಎಲ್ಲಿ ಅವರು ಅಂತ ಯಾರೂ ಅವರು ಕೇಳ್ಕೊಳೋದು ಇಲ್ಲ. ಒಬ್ಬರ ಜೊತೆ ಇನ್ನೊಬ್ಬರು ಸಂಪರ್ಕ ಸಾಧಿಸ್ತಾರೆ ಆನ್ಲೈನಲ್ಲಿ ಆ್ಯಪ್ ಥ್ರೂ, ಆಮೇಲೆ ಸೆಕ್ಷುವಲ್ ಆ್ಯಕ್ಟಿವಿಟಿ ಆಗುತ್ತೆ, ಆಮೇಲೆ ಅವರವರು ದಾರಿಗೆ ಅವರು ಹೊರಟ್ಬಿಡ್ತಾರೆ. ಹಾಗಾಗಿ ನಮ್ಮದು ಕೇಸ್ ಟ್ರ್ಯಾಕಿಂಗ್ ಮೆಥಡ್ ಏನು ಅಂತಂದರೆ, ಒಂದು ಪಾಸಿಟಿವ್ ಕೇಸ್ ಸಿಕ್ಕರೆ ಅವ್ರ ಹತ್ರ ನಾವು ಕೌನ್ಸ್ಲಿಂಗ್ ಮಾಡಿ ಅವ್ರ ಹತ್ರ ಮಾತಾಡಿ, ನೀವು ಎಲ್ಲೆಲ್ಲಿ ಹೋಗಿದ್ರಿ, ಹೇಗೆ ನಿಮಗೆ ಬಂತು, ಯಾರ್ಯಾರ ಜೊತೆ ನಿಮ್ಮ ಸೆಕ್ಷುವಲ್ ಆ್ಯಕ್ಟಿವಿಟಿ ಆಗಿದೆ ಅಂತ ಟ್ರ್ಯಾಕ್ ಮಾಡಿ ಅವರಿಂದ ವಿಷಯ ತಿಳ್ಕೊಂಡು ಉಳಿದಂಥ ಕೇಸಸ್ನ ಐಡೆಂಟಿಫೈ ಮಾಡೋದು ನಮ್ಮದು ಮೆಥಡು. ಇದನ್ನು ನಾವು ಇಂಡೆಕ್ಸ್ ಟೆಸ್ಟಿಂಗ್ ಅಂತ ಹೇಳ್ತೀವಿ. ಸೊ ಇಂಡೆಕ್ಸ್ ಟೆಸ್ಟಿಂಗ್ ಮೆಥಡ್ನ ಫಾಲೋ ಮಾಡಿ ನಾವು ಮಾಡ್ತಿರಬೇಕಾದ್ರೆ ಈ ವರ್ಚುವಲ್ ಮೋಡಲ್ಲಿ ಬರೀ ಏನು ಕಮರ್ಷಿಯಲಿ ಆಗಿ ಒಬ್ರಿಗೊಬ್ರು ಭೇಟಿ ಆದಾಗ ಅವರು ಯಾರು, ಎಲ್ಲಿ ಅವರು, ಎಲ್ಲಿಂದ ಬಂದರು, ಎಲ್ಲಿಗೆ ಹೋದರು ಅನ್ನೋ ಮಾಹಿತಿ ಆ ಸೆಕ್ಷುವಲ್ ಆ್ಯಕ್ಟಿವಿಟಿಯಲ್ಲಿ ತೊಡಗಿರೋ ಅಂಥ ಮನುಷ್ಯನಿಗೆ ಗೊತ್ತಿರೋದಿಲ್ಲ. ಸೊ ಅವನಿಗೆ ಯಾರಿಂದ ಬಂತು ಅನ್ನೋದನ್ನು ಅವನಿಗೆ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಆ ಅಭ್ಯಾಸದಲ್ಲಿದ್ದವರು ಇಬ್ಬರು ಮೂರು ಜನ ಪಾರ್ಟ್ನರ್ಸ್ ಇರ್ಬೋದು, ಒಬ್ರಿಗಿಂತ ಹೆಚ್ಚು ಪಾರ್ಟ್ನರ್ಸ್ ಇರೋ ಅಂಥ ಒಂದು ಚಾನ್ಸಸ್ ಭಾಳ ಇರುತ್ತೆ. ಹಾಗಾಗಿ ಯಾರಿಂದ ಅವ್ರಿಗೆ ಬಂತು ಅನ್ನೋದು ಟ್ರ್ಯಾಕ್ ಆಗೋದಿಲ್ಲ. ಅವರಿಗೆ ಪಾಸಿಟಿವ್ ಇರೋಂಥವರು ಅವ್ರಿಗೂ ಗೊತ್ತಾಗೋದಿಲ್ಲ ಅವ್ರಿಗಿದೆ ಅಂತ. ಹಾಗಾಗಿ ನಾವು ನಿಮ್ಮ ಮಾಧ್ಯಮ ಮೂಲಕ ಜನರಲ್ಲಿ ಒಂದು ರಿಕ್ವೆಸ್ಟ್ ಏನು ಮಾಡೋದು ಅಂದರೆ, ನಿಮಗೆ ಒಂದೇ ಸಲ ಆಗಲಿ ಅಸುರಕ್ಷಿತವಾಗಿ ಲೈಂಗಿಕ ಸಂಪರ್ಕ ಆಗಿದೆ ಅಂತ ಅನಿಸ್ದಲ್ಲಿ ನಿಮ್ಮ ಪರಿಚಯಸ್ಥರಲ್ಲದೆ, ನಿಮ್ಮ ಹೆಂಡತಿ ಅಲ್ಲದೆ ಬೇರೆಯವರೊಂದಿಗೆ, ಇಲ್ಲ ನಿಮ್ಮ ಸ್ಪೌಸ್ ಅಂತೀವಿ, ಹೆಣ್ಮಕ್ಳು ಗಂಡ್ಮಕ್ಳ ಜೊತೆ, ಸ್ಪೌಸ್ ಜೊತೆ ಅಲ್ಲದೆ ಬೇರೆಯವ್ರ ಜೊತೆ ಏನಾದರೂ ಲೈಂಗಿಕ ಸಂಪರ್ಕ ಆಗಿದೆ, ಅದ್ರ ಬಗ್ಗೆ ನಿಮಗೆ ಡೌಟ್ ಇದೆ ಅಂದರೆ ನಮ್ಮ ICTC ಕೇಂದ್ರಗಳಿಗೆ ಬಂದು ನೀವು ಟೆಸ್ಟ್ ಮಾಡಿಸ್ಕೊಂಡು ಪಾಸಿಟಿವ್ ಇದೆಯಾ ಇಲ್ಲ ಅಂತ ತಿಳ್ಕೊಂಡು ಮತ್ತು ಮುಂದಿನ ದಿನಗಳಲ್ಲಿ ಜಾಗೃತಿ ವಹಿಸೋ ಅಂಥ ಒಂದು ನಿರ್ಧಾರ ತಾವೆಲ್ಲ ತಗೋಬೇಕು. ಎಲ್ಲೂ ಗೌಪ್ಯತೆ ನಾವು ಬಿಟ್ಕೊಡೋದಿಲ್ಲ. ಯಾವುದೇ ಕೇಸ್ ಬರಲಿ, ಈಗ ನಾನಾಗಲೇ ಹೇಳಿದೆ 1,98,000 ನಮ್ಮ ಹತ್ರ ಕೇಸಸ್ ಇದೆ ಅಂತ. ಆದರೆ ಯಾವುದೇ ಕೇಸ್ದು ಎಲ್ಲೂ ಮಾಹಿತಿ ಹೊರಗೆ ಹೋಗೋದಿಲ್ಲ. ನಮ್ಮಲ್ಲಿ ಲೈನ್ ಲಿಸ್ಟ್ ಇರುತ್ತೆ, ಅವ್ರನ್ನ ಟ್ರ್ಯಾಕ್ ಮಾಡ್ತಾ ಇರ್ತೀವಿ. ವರ್ಷಕ್ಕೊಂದ್ಸಲ ಅವ್ರು ವೈರಲ್ ಲೋಡ್ ಟೆಸ್ಟ್ ಮಾಡೋದಿರುತ್ತೆ. ವೈರಲ್ ಲೋಡ್ ಟೆಸ್ಟ್ ಮಾಡೋದಕ್ಕೆ ಕಾರಣ ಟೆಸ್ಟ್ ಆದಮೇಲೆ ಅವ್ರ ವೈರಲ್ ಲೋಡ್ ಕಂಟ್ರೋಲಲ್ಲಿದ್ದರೆ ಅವರು ಮತ್ತೆ ಇನ್ನೊಬ್ರಿಗೆ ಸ್ಪ್ರೆಡ್ ಮಾಡೋದಿಲ್ಲ, ಅವ್ರಿಗೂ ಬೇರೆ ಥರದ ರೋಗಗಳು ಬರೋಕ್ಕೆ ಸಾಧ್ಯತೆ ಇರೋದಿಲ್ಲ. ಕೋಮಾರ್ಬಿಡಿಟಿ ಅಂತ ಹೇಳ್ತೀವಿ. ಈ HIV ವೈರಾಣುವಿಂದ ಆಗೋಂಥದ್ದು ಏನಂದರೆ ಇಮ್ಯುನಿಟಿನೇ ಕಾಂಪ್ರಮೈಸ್ ಆಗುತ್ತೆ. ಸೊ ಇಮ್ಯುನಿಟಿ ಕಾಂಪ್ರಮೈಸ್ ಆಗಿರೋ ಕಾರಣ ಅವರು ಬೇರೆ ಬೇರೆ ರೋಗಗಳಿಗೆ ಬೇಗ ತುತ್ತಾಗೋಂಥ ಪರಿಸ್ಥಿತಿ ಇರುತ್ತೆ. ಆ ಕಾರಣಕ್ಕೆ ನಾವು ಅವ್ರಿಗೆ ವೈರಲ್ ಲೋಡ್ ಕಂಟ್ರೋಲಲ್ಲಿದ್ದು ಮೆಡಿಕೇಷನ್ ದಿನ ಒಂದು ಮಾತ್ರೆ ತೊಗೊಳೋದಿರುತ್ತೆ. ಆ ಮಾತ್ರೆನ ಕಂಟಿನ್ಯೂ ಆಗಿ ಇಡೀ ಜೀವನ ಅವರು ತಗೋತಾ ಇದ್ದರೆ ಅವ್ರಿಗೆ ಯಾವುದೇ ಥರದ ರೋಗಗಳು ಆಗೋದಿಲ್ಲ ಹಾಗೂ ಸುರಕ್ಷಿತವಾಗಿ ಅವರು ಜೀವನ ನಡೆಸ್ಬೋದು ಅಂತ ನಾನು ಇಲ್ಲಿ ಹೇಳಕ್ಕೆ ಬಯಸ್ತೀನಿ.
ಓಕೆ ಓಕೆ ಹಾಗೆ ಸರ್, ಎಷ್ಟೊಂದು ಜನರಿಗೆ ಅನೇಕ ತರಹದ ಭಯಗಳಿರುತ್ತೆ. ಅಂದರೆ ಇವಾಗ ಒಂದ್ಸಲಿ HIV positive ಬಂದ ಮೇಲೆ ಅವ್ರ ಲೈಫೇ ಚೇಂಜ್ ಆಗುತ್ತೆ, ಸೋಷಿಯಲ್ ಲೈಫು. ಈ ಥರ ಸಂದರ್ಭದಲ್ಲಿ ಯಾವ ರೀತಿ ಸಲಹೆ ಹಾಗೆ ಯಾವ ರೀತಿ ಸೂಚನೆಗಳನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಮುಖ್ಯವಾಗಿ ಅದೇ ಕೌನ್ಸಿಲಿಂಗ್ ಇಂಪಾರ್ಟೆಂಟ್. ಇಲ್ಲಿ ಕೌನ್ಸಿಲಿಂಗ್ ತುಂಬ ಮೈನ್ ರೋಲ್ ಪ್ಲೇ ಮಾಡುತ್ತೆ. ಯಾಕಂದರೆ ಯಾವುದೇ ವ್ಯಕ್ತಿ ಎದುರಿದಾಗ ಅವ್ನಿಗೆ ಗೊತ್ತಿಲ್ಲ ವಿಚಾರಗಳು ಹೇಗೆ ಬರುತ್ತೆ ಹೇಗೆ ಬರಲ್ಲ ಅಂತ ತಿಳ್ಕೊಂಡ ಮೇಲೆ ಅವ್ನಿಗೆ ಗೊತ್ತಾಗುತ್ತೆ. ಅಥವಾ ICTC ಕೇಂದ್ರಕ್ಕೆ ಹೋದರೆ ಅದು ನಮ್ಮಲ್ಲಿ ಮಾಹಿತಿ ಕೊಟ್ಟು ಕಳಿಸ್ತಾರೆ. ಅವ್ರಿಗೆ ಯಾವ್ಯಾವ ಥರದ ಮಾಹಿತಿ ಅವ್ರಿಗೆ ಕೊಡಬೇಕು, ಅವ್ರಿಗೆ ಹೇಗೆ ಬಂದಿರ್ಬೋದು, ಅಥವಾ ಸಾಕಷ್ಟು ವಿಚಾರಗಳು ಅವ್ರಿಗೆ ಸೋಂಕಿರೋದೇ ಇಲ್ಲ, ಇದೇ ಅಂದ್ಕೊಂಡ್ಬಿಟ್ಟು ಅಸಂಪ್ಷನ್ ಮಾಡ್ಕೊಂಡು ಬಂದಿರ್ತಾರೆ. ಅಂಥವ್ರಿಗೆ ಪರೀಕ್ಷೆ ಒಂದೇ ದಾರಿ. ಅಟ್ಲೀಸ್ಟ್ ಒಂದು ರಕ್ತ ಪರೀಕ್ಷೆ ಮಾಡಿದ್ರೆ ಅಟ್ಲೀಸ್ಟ್ ಅವ್ರಿಗೆ ಇದೆಯಾ ಇಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಒನ್ಸ್ ಅವರು ಮಾಡಿಸ್ಕೊಂಡು ನೆಗೆಟಿವ್ ಬಂತು ಅಂದರೆ ಲೈಫ್ ಲಾಂಗ್ ನೆಗೆಟಿವ್ ಆಗಿರ್ಬೋದು. ಅಂದರೆ ಅವರು ಮುಂದಿನ ಇದರಲ್ಲಿ ಅವರಲ್ಲಿ ಬದಲಾವಣೆಗಳು ಮಾಡ್ಕೋಬೇಕಾಗತ್ತೆ. ಅವರು ಯಾವ ರೀತಿ ಹಿಂದಿನ ಇದರಲ್ಲಿ ಇದ್ದಿದ್ದ ಇದನ್ನು ಮಾರ್ಪಾಡು ಮಾಡಿಕೊಂಡು ಕೆಲವೊಂದು ವಿಚಾರಗಳನ್ನ ಮಾಡ್ತಾ ಹೋದರೆ ಡೆಫಿನೆಟ್ಲಿ ಅವ್ರಿಗೆ ಏನಿದಾಗಲ್ಲ. ಅವ್ರಿಗೆ ಮುಖ್ಯವಾಗಿ ಕೌನ್ಸಿಲಿಂಗ್ ಕೊಡ್ತೀವಿ. ಅವ್ರಿಗೆ ಅವರಲ್ಲಿ ತಪ್ಪು ತಿಳುವಳಿಕೆಗಳ ತೊಡೆದು ಹಾಕ್ಬಿಟ್ಟು ಪರೀಕ್ಷೆ ಮಾಡಿ ಇದೇ ಇಲ್ಲ ಅಂತ ಹೇಳಿಬಿಟ್ಟು, ಇಲ್ಲ ಅಂತಂದರೆ ಇಲ್ಲ ಅಂತ ಹೇಳಿ, ಇದೇ ಅಂತಂದರೆ ಒಂದು ಹತ್ರದ ART ಕೇಂದ್ರಗಳಿಗೆ ಮೇಡಮ್ ಹೇಳ್ದಂಗೆ ಉಚಿತವಾದ ಚಿಕಿತ್ಸೆ ಇದೆ. ಪರೀಕ್ಷೆ, ಚಿಕಿತ್ಸೆ ಎಲ್ಲ ಉಚಿತವಾಗಿದೆ ಸರ್ಕಾರದ ವತಿಯಿಂದ. ಅದನ್ನ ಒಂದೇ ಪಿಲ್ ತೊಗೊಂಡು ಲೈಫ್ ಲೀಡ್ ಮಾಡ್ಬೋದು. ಈ ಥರದ್ದು ತಪ್ಪು ತಿಳುವಳಿಕೆಗಳನ್ನ ತೆಗೆದುಹಾಕ್ಲಿಕ್ಕೆ ನಾವು ಕೌನ್ಸಿಲಿಂಗ್ ಮುಖಾಂತರ ಹೆಚ್ಚೆಚ್ಚು ರಾಜ್ಯದಲ್ಲಿ ಒಂದು 450 ICTC ಕೇಂದ್ರಗಳಿದೆ. ಆ ಕೇಂದ್ರಗಳ ಮೂಲಕ ICT counselling ಕೊಟ್ಟುಕೊಂಡು ಜನರನ್ನ HIV ಸೋಂಕಿನಿಂದ ದೂರ ಇರೋ ಥರ ಪ್ರಚೋದನೆ ಮಾಡಲಿಕ್ಕೆ ಅವಕಾಶಗಳನ್ನ ಮಾಡಿಕೊಡ್ತಾ ಇದ್ದೀವಿ.
ನಮ್ಮಲ್ಲಿ 2-3 ಕಡೆ ನಮಗೆ ಕೌನ್ಸಿಲರ್ಸ್ ಇದ್ದಾರೆ. ಒಂದು ಫಸ್ಟ್ ನಮಗೆ ಐಡೆಂಟಿಫೈ ಮಾಡಿ ಏನು ಅಂದರೆ ನಮ್ಮಲ್ಲಿ TI ಅಂತ NGOs ನಮ್ಮ ಜೊತೆ ಕೆಲಸ ಮಾಡ್ತಾಯಿದ್ದಾರೆ. ಅವರು ಈ ಸೋಂಕಿತರು ಆಗಿರ್ಬೋದು, ಸೋಂಕು ಅವ್ರಿಗೆ ತಗಲಿರ್ಬೋದು ಅನ್ನೋಂಥ ಡೌಟ್ ಇರೋಂಥವ್ರನ್ನ, ಎಸ್ಪೆಷಲಿ ಸೆಕ್ಸ್ ವರ್ಕರ್ಸ್ನ ಐಡೆಂಟಿಫೈ ಮಾಡಿ ಅವ್ರನ್ನ ನಮ್ಮ ಹತ್ರ ಕರ್ಕೊಂಡು ಬಂದು ಅವ್ರಿಗೆ ಕೌನ್ಸಿಲಿಂಗ್ ಎಲ್ಲ ಮಾಡಿ, ಫಸ್ಟಿಗೆ ಕೌನ್ಸ್ಲಿಂಗೇ ಮಾಡೋದು. ಕೌನ್ಸ್ಲಿಂಗ್ ಮಾಡಿ ಅವ್ರ ಒಪ್ಪಿಗೆ ತೊಗೊಂಡೇ ನಾವು ಟೆಸ್ಟ್ ಮಾಡ್ತೀವಿ. ಟೆಸ್ಟ್ ಆದಮೇಲೆ ಅವರು ಪಾಸಿಟಿವ್ ಬಂದಲ್ಲಿ ನಮ್ಮ ART centres ಇದೆ, 400 ಚಿಲ್ಲರೆ ART centres ನಮ್ಮಲ್ಲಿದೆ. ಸೊ ಅಲ್ಲಿ ಇರುವಂಥ ART ಸೆಂಟ್ರಲ್ಲಿ ಹೋಗಿ ಅವರು ಚಿಕಿತ್ಸೆ ಪಡೆಯೋಕ್ಕೆ ಶುರು ಆಗ್ತಾರೆ. ಚಿಕಿತ್ಸೆ ಪಡೆಯೋ ಮೊದಲು ಅವರಿಗೆ ಮತ್ತೆ ಕೌನ್ಸ್ಲಿಂಗ್ ಮಾಡ್ತಾರೆ. ಅಲ್ಲಿ ಕೌನ್ಸಿಲರ್ಸ್ ಇದ್ದಾರೆ. ಜೀವನ ವಿಧಾನದಲ್ಲಿ ಏನು ಚೇಂಜಸ್ ಆಗಬೇಕು, ತಮ್ಮಿಂದ ಆಗಿರೋ ಸೋಂಕು ಬೇರೆಯವ್ರಿಗೆ ಹರಡದೆ ರೀತಿಯಲ್ಲಿ ಅವ್ರು ಯಾವ ಥರ ಮುತುವರ್ಜಿ ವಹಿಸಬೇಕು. ಯಾಕಂದರೆ ಮನೇಲಿ ಮಕ್ಕಳಿರ್ತಾರೆ, ಉಳಿದ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ, ಅವ್ರಿಗೂ ಆ ಸೋಂಕು ಹರಡದೇ ಇರೋ ರೀತಿಯಲ್ಲಿ ಅವ್ರು ಯಾವ ಥರ ಮುತುವರ್ಜಿ ವಹಿಸಬೇಕು ಅನ್ನೋದನ್ನು ಅವ್ರಿಗೆ ಮತ್ತು ಅವ್ರ ಲೈಫ್ ಪಾರ್ಟ್ನರ್ ಸ್ಪೌಸ್ ಇರ್ತಾರೆ, ಗಂಡ ಹೆಂಡತಿ, ಇವ್ರನ್ನ ಕರೆಸಿ ಅವ್ರಿಗೂ ಕೌನ್ಸ್ಲಿಂಗ್ ಮಾಡಿ ಅವ್ರಿಗೂ ಟೆಸ್ಟ್ ಮಾಡ್ತೀವಿ. ನಮಗೆ ಇಮಿಡಿಯೇಟ್ ಕೇಸಸ್ ನಾವು ಟೆಸ್ಟ್ ಆಗೋದು ಅಂದರೆ ಒಬ್ಬರು ಪಾಸಿಟಿವ್ ಬಂದ ಕೂಡಲೇ ಅವರ ವೈಫ್ ಇರ್ಬೋದು, ಇಲ್ಲ ಗಂಡನ ಕರೆಸಿ ಸ್ಪೌಸ್ ಟೆಸ್ಟಿಂಗ್ ಫಸ್ಟ್ ಆಗುತ್ತೆ. ಅದಾದಮೇಲೆ ಮಕ್ಕಳು ಟೆಸ್ಟ್ ಮಾಡ್ತೀವಿ. ಅವ್ರು ನೆಗೆಟಿವ್ ಇದ್ದಾರೆ ಅಂದರೆ negative should be taken care to see that they stay negative ಅಂತ, ನೆಗೆಟಿವ್ should stay negative ಅನ್ನೋದು ಒಂದು ನಮ್ಮದು ಉದ್ದೇಶ. ಹಾಗಾಗಿ ನಮ್ಮ ಏನು TIs ಇದೆ, NGOs ಏನು ನಮ್ಮ ಜೊತೆ ವರ್ಕ್ ಮಾಡ್ತಾ ಇದೆ, ಅಲ್ಲಿನೂ ಭಾಳಷ್ಟು ಜನ ಸೆಕ್ಸ್ ವರ್ಕರ್ಸು ನೆಗೆಟಿವ್ ಆಗಿರೋಂಥವ್ರು ಇದ್ದಾರೆ. ಅವ್ರಿಗೂ ಪದೇ ಪದೇ ಕೌನ್ಸ್ಲಿಂಗ್ ಮಾಡೋಂಥದ್ದು, ಅವ್ರಿಗೆ ತಿಳಿ ಹೇಳಿ ಅವರು ನೆಗೆಟಿವ್ ಇರೋ ರೀತಿಯಲ್ಲಿ ಕೆಲಸ ಮಾಡೋಂಥದ್ದು ಒಂದು ನಮ್ಮ ಒಂದು ಕೆಲಸವಾಗಿದೆ.
ಓಕೆ
ಸೊ ನಾವು ಅದನ್ನು ಮಾಡ್ತಾಯಿದ್ದೀವಿ. ಆಮೇಲೆ ಪ್ರೆಗ್ನೆಂಟ್ ಇರೋಂಥ ವುಮೆನ್ ಏನು ನಮ್ಮಲ್ಲಿ ಪ್ರತಿಯೊಂದು ಪ್ರೆಗ್ನೆನ್ಸಿ ಕೇಸ್ನ ಫಸ್ಟ್ ಟ್ರೈಮೆಸ್ಟ್ರಲ್ಲೇ ಟೆಸ್ಟ್ ಮಾಡೋದು ಕಂಪಲ್ಸರಿಯಾಗಿ. ಪ್ರತಿಯೊಂದು ಏನು ಪ್ರೆಗ್ನೆಂಟ್ ಕೇಸ್ ಬರುತ್ತೆ ಆ ಕೇಸ್ನ HIV ಟೆಸ್ಟ್ಗೆ ಒಳಪಡಿಸ್ತೀವಿ.
ಓಕೆ
ಅಲ್ಲಿ ಏನಾದರೂ ಪಾಸಿಟಿವ್ ಕೇಸ್ ಬಂದಲ್ಲಿ ಅವರಿಗೆ ಕಂಟಿನ್ಯೂ ಆಗಿ ಮೆಡಿಕೇಷನ್ ಕೊಟ್ಟು ಅವ್ರ ವೈರಲ್ ಲೋಡ್ ಕಂಟ್ರೋಲಲ್ಲಿದ್ದು ಅವ್ರಿಗೆ ಹುಟ್ಟೋ ಮಗುಗೆ ಪಾಸಿಟಿವ್ ಆಗದೇ ಇರೋಂಥ ರೀತಿಯಲ್ಲಿ ಕಾಪಾಡೋಕ್ಕೂ ನಾವು ಕ್ರಮ ತಗೋತೀವಿ.
ಓಕೆ. ಇವಾಗ ಯಾರು ನಿಮ್ಮ ಸಹಾಯ ತಗೋಬೇಕು ಅಂದರೆ ಎಲ್ಲಿಗೆ ಬರಬೇಕು? ಅಂದರೆ ಬೆಂಗಳೂರಿನಲ್ಲಿ ಒಂದು ಹೆಡ್ ಆಫೀಸ್ ಇರುತ್ತೆ, ಬಟ್ ರೀಜನ್ ವೈಸ್ ಯಾವ ಕಚೇರಿಗೆ ಬರಬೇಕು?
ಇಲ್ಲ, ಎಲ್ಲ ನಮ್ಮ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಮ್ಮ ICTC ಕೇಂದ್ರಗಳನ್ನ ಅವರು ಭೇಟಿ ಮಾಡ್ಬೋದು. ಆಮೇಲೆ ನಮ್ಮದು ಹೆಲ್ಪ್ಲೈನ್ ಇದೆ, 1097 ಅಂತ ಹೆಲ್ಪ್ಲೈನ್ ಇದೆ.
197.
ಹೆಲ್ಪ್ಲೈನಿಗೆ ಫೋನ್ ಮಾಡ್ದಲ್ಲಿ ನಾವು ಎಲ್ಲಿ ಹೋಗಿ ಅವ್ರಿಗೆ ಹತ್ತಿರವಾದಂಥ ಕೇಂದ್ರ ಯಾವುದು ಅಂತ ಅವರು ಫೋನ್ ಮಾಡಿದಾಗೂ ನೀವು ಯಾರು, ನಿಮ್ಮ ಹೆಸರೇನು, ಯಾವ ಊರು, ಈ ಥರ ವಿಷಯಗಳನ್ನ ನಾವು ಕೇಳೋದಿಲ್ಲ.
ಓಕೆ
ಏನು, ಯಾಕೆ ನಿಮಗೆ ಡೌಟ್ ಇದೆ, ಏನಾಯಿತು ಅಂತ ಕೇಳಿ ಹತ್ರದ್ದು ಯಾವುದಿದೆ, ಯಾವ ಊರಿಗೆ ಹತ್ತಿರ ಅವ್ರು ಕೇಳ್ತಾರೆ, ಆ ಹತ್ರಕ್ಕೆ ಇರೋವಂಥ ಅಡ್ರೆಸ್ನ ಕೊಡೋವಂಥ ವ್ಯವಸ್ಥೆನೂ ಇದೆ.
ಓಕೆ.
ಆಮೇಲೆ ನಮ್ಮ ವೆಬ್ಸೈಟ್ ನೋಡಿದಲ್ಲಿ ನಮ್ಮ ವೆಬ್ಸೈಟಲ್ಲಿ ನಮ್ಮ ಎಲ್ಲ ICTC ಕೇಂದ್ರಗಳ ಮಾಹಿತಿ ಸಿಗುತ್ತೆ.
ಮತ್ತು ಈ ಸೋಂಕು ಹೇಗೆ ಹರಡೋದಿಲ್ಲ ಅಂದರೆ ಒಂದೇ ಮನೆಯಲ್ಲಿರೋದ್ರಿಂದ ಹರಡತ್ತಾ, ಒಂದೇ ಬಟ್ಟೆ ಶೇರ್ ಮಾಡೋದ್ರಿಂದ ಹರಡುತ್ತಾ, ಒಂದೇ ತಟ್ಟೆಯಲ್ಲಿ ಊಟ ಮಾಡೋದ್ರಿಂದ ಹರಡುತ್ತಾ, ಈ ಥರ ಸಾಕಷ್ಟು ಪ್ರಶ್ನೆಗಳು ಜನರಿಗಿರುತ್ತೆ. ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಿ.
ಮ್ಯಾಮ್, 4 ರೀತಿ ಅಂತ ಹೇಳಿದ್ವಲ್ಲ, ಅದು ಬಿಟ್ಟು ಬೇರೆ ಯಾವ ರೀತಿನೂ ಹರಡಲ್ಲ. ಅಷ್ಟೇ ಸಿಂಪಲಾಗಿ ತಿಳ್ಕೋಬೇಕು. ಆ 4 ವಿಧಾನಗಳು ಏನು ಹೇಳಿದ್ವಿ, ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ ಯಾವುದೇ ವ್ಯಕ್ತಿ ಜೊತೆ ಸಂಪರ್ಕ ಮಾಡಿದ ವ್ಯಕ್ತಿ ಜೊತೆ ಸಂಪರ್ಕ ಇದ್ದರೆ, ಯಾವುದೋ ಪ್ರಿಕಾಷನ್ಸ್ ಇಲ್ಲದೆ, ಅಥವಾ ಇನ್ನು ಮೂರು ಸೂಜಿ, ಸಿರೆಂಜು ಮತ್ತು ತಾಯಿ ರಕ್ತ ಮತ್ತು ತಾಯಿ ಸೋಂಕಿತ ತಾಯಿಯಿಂದ. ಅದು ಬಿಟ್ಟರೆ ಜೊತೆಗಿರಲಿ, ಅವ್ರ ಬಟ್ಟೆ ಬಳಸಲಿ, ಅವ್ರ ಬಾತ್ರೂಮ್ ಯೂಸ್ ಮಾಡಲಿ, ಅವ್ರು ತಿಂದಿದ್ದ ತಟ್ಟೆ ತಿನ್ನಲಿ, ಜೊತೆಗೆ ತಿಂದರು ಯಾವುದೇ ರೀತಿ ಕಳಂಕ ತಾರತಮ್ಯ ಮಾಡಬಾರ್ದು. ಅಂದರೆ ಅವರಿಂದ ಸೋಂಕು ಬರೋದಿಲ್ಲ. ಹಾಗಾಗಿ ಆ ಥರ ಅದರಿಂದ ಆ ಥರ ಬರದೇ ಇರೋದ್ರಿಂದ ಅವ್ರು ಯಾವುದೇ ರೀತಿ ಜೊತೆಗಿರೋದ್ರಿಂದ ಬೇರೆ ಥರ ಇದೇನು ತೊಂದರೆ ಅನುಭವಿಸೋಗಿಲ್ಲ. ಜನಗಳಲ್ಲಿ ಏನಾಗಿದೆ, HIV ಸೋಂಕು ಒಂಥರ ಬೇರೆ ಥರದ್ದು ಅಥವಾ ನಮಗೂ ಬಂದ್ಬಿಡುತ್ತೆ ಅನ್ನೋ ಆ ಥರದ ಭಾವನೆಗಳಿರುತ್ತೆ ಅಥವಾ ನಂಬಿಕೆಗಳಿರುತ್ತೆ. ದಯವಿಟ್ಟು ಅದನ್ನ ತೆಗೆದುಹಾಕ್ಬೇಕು ಜನರು. ಅವ್ರಿಗೆ ಯಾವುದೇ ವ್ಯಕ್ತಿ, ಸೋಂಕಿತ ವ್ಯಕ್ತಿ ಜೊತೆ ನೀವು ಜೊತೆ ಕೆಲಸ ಮಾಡಿ, ಜೊತೆಲಿರಿ, ಅವ್ನ ಬಟ್ಟೆ ಹಾಕ್ಕೊಂಡ್ರು, ಅವ್ನು ಯೂಸ್ ಮಾಡಿದ ಬಾತ್ರೂಮ್ ಯೂಸ್ ಮಾಡಿದ್ದು, ತಿಂದು ತಟ್ಟೆಲಿ ತಿಂದರು, ಅಥವಾ ಯಾವುದೇ ಥರದ್ದು ಅವನ ಜೊತೆ ಇದು ಮಾಡಿದ್ರು ಅವನಿಗೆ ಯಾರಿಗೂ ಸೋಂಕು ಹರಡೋದಿಲ್ಲ. ಇದು ಕಮ್ಯುನಿಕಬಲ್ ಡಿಸೀಸ್ ಅಲ್ಲ ಇದ್ರದ್ದು.
ಓಕೆ
ಅಂದರೆ 4 ರೀತಿ ಮಾತ್ರ ಹರಡುತ್ತೆ, ಬೇರೆ ರೀತಿ ಹರಡೋದಿಲ್ಲ.
ಓಕೆ. ವಿಶ್ವ ಏಡ್ಸ್ ದಿನ ಅಂತ ಪ್ರಪಂಚದಾದ್ಯಂತ ಬೇರೆ ಬೇರೆ ರೀತಿಯಲ್ಲಿ ಆಚರಣೆ ಮಾಡ್ತಾರೆ, ಹಾಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಕೈಗೊಳ್ತಾರೆ. ಕರ್ನಾಟಕದಲ್ಲಿ ಯಾವ ರೀತಿ ಇದನ್ನು ಆಚರಿಸ್ತಾ ಇದ್ದೀವಿ ಮತ್ತು ಇದರ ಉದ್ದೇಶ ಏನು?
ವಿಶ್ವ ಏಡ್ಸ್ ದಿನಾಚರಣೆಯ ಉದ್ದೇಶ, ಈ ಹಿಂದೆ ನಾವು ಏನು ನಮ್ಮ ಈ ಸೋಂಕಿಂದ ಕಳ್ಕೊಂಡಿದ್ದೀವಿ ಜನ, ಅವ್ರನ್ನ ನೆನ್ಪು ಮಾಡಿಕೊಂಡು ಅವ್ರಿಗೊಂದು ಶ್ರದ್ಧಾಂಜಲಿ ಅರ್ಪಿಸೋಕ್ಕಂಥ ಒಂದು ಕಾರ್ಯಕ್ರಮ. ಆಮೇಲೆ ಜನರಲ್ಲಿ ಜಾಗೃತಿ ಮೂಡಿಸಿ ಈ ಸೋಂಕು 100% ತೊಲಗಿ ಹೋಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಕೆಲಸ ಮಾಡ್ತಾಯಿದ್ದೀವಿ. ಎಲ್ಲೆಲ್ಲಿ ನಮಗೆ ಕೇಸಸ್ ಕಾಣಿಸ್ತಾ ಇದೆ, ಯಾವ್ಯಾವ ರೀತಿಯಲ್ಲಿ ಜನರಿಗೆ ಅದು ಸೋಂಕು ತಗಲಿದೆ ಅನ್ನೋದನ್ನು ಐಡೆಂಟಿಫೈ ಮಾಡಿ ಲೈನ್ ಲಿಸ್ಟ್ ಮಾಡಿಕೊಂಡು ಅವರಲ್ಲಿ ಈಗ ಯಾವುದಾದ್ರೂ ಕಾಲೇಜಲ್ಲಿ ಇರೋವಂಥ ಮಕ್ಕಳಿಗೇನಾದರೂ ಹರಡಿದೆ ಅಂತ ಏನಾದರೂ ನಮ್ಗನ್ಸಿದ್ರೆ ಆ ಕಾಲೇಜಲ್ಲಿ ಹೋಗಿ IEC ಮಾಡೋಂಥದ್ದು, ತಿಳಿಸೋಂಥದ್ದು. ಮತ್ತು ಈ ಕಾಲೇಜಸಲ್ಲಂತೂ 7,000 ಕಾಲೇಜಲ್ಲಿ ಈ ವರ್ಷದಲ್ಲಿ ನಾವು IEC ಮಾಡಿದ್ದೀವಿ. ರೆಡ್ ರಿಬ್ಬನ್ ಕ್ಲಬ್ಸ್ ಅಂತ ಮಾಡಿ ಚಿಕ್ಕ ವಯಸ್ಸಿಂದನೇ ಜಾಗೃತಿ ವಹಿಸಬೇಕು, ಅವರು ವಿಷಯನ ತಿಳ್ಕೊಂಡಿರಬೇಕು ಅನ್ನೋ ಕಾರಣಕ್ಕೆ ಹೈಸ್ಕೂಲ್ ಮಕ್ಕಳಿಗೆ AEP ಅಂತ adolescent education program ಅಂತಲೇ ಮಾಡ್ತೀವಿ.
Adolescent education
ಅಲ್ಲಿನೂ ಈ ಪ್ಯೂಬರ್ಟಿ ಬಗ್ಗೆ ಎಲ್ಲನೂ ಹೇಳಿಕೊಂಡು ಆಮೇಲೆ ಏಡ್ಸ್ ಬಗ್ಗೆನೂ ನಾವು ವಿಷಯಗಳನ್ನ ಅವ್ರಿಗೆ ತಿಳಿಸೋಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದೆ.
ಓಕೆ
ಆಮೇಲೆ ಈಗ ವರ್ಚುವಲ್ ಮೋಡಲ್ಲಿ ಸ್ಪ್ರೆಡ್ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ವರ್ಚುವಲ್ ಮೋಡಲ್ಲಿ ನಮ್ಮ ಈ NGOs ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅವರೂ ಅಲ್ಲಿ ಅವೈಲಬಲ್ ಆಗಿ ಅಲ್ಲಿ ಜನರಿಗೆ ಮನವೊಲಿಸಿ ಟೆಸ್ಟ್ ಮಾಡಿಸ್ಕೊಳಕ್ಕೆ ಪ್ರೇರೇಪಿಸಿ ಟೆಸ್ಟ್ ಮಾಡಿಸ್ಕೊಂಡು ನಮ್ಮ ಇದರಲ್ಲಿ ಬಂದು ಅವರು ಟ್ರೀಟ್ಮೆಂಟ್ ತೊಗೊತಾ ಇರೋಂಥದ್ದು ಕೇಸಸ್ಸು ಆಗಿದೆ.
ಓಕೆ.
ಈಗ Paytm ಅಂತ ಆ್ಯಪ್ಗಳಿದೆ. ಆ ಆ್ಯಪ್ಗಳಲ್ಲಿ ಒಂದು 3 ಸೆಕೆಂಡ್ಸ್ ಅಷ್ಟು, 5 ಸೆಕೆಂಡ್ಸ್ವರೆಗೂ ಅದು ಸ್ಟ್ಯಾಗ್ನೆಂಟ್ ಆಗಿರೋವಂಥ ಮೆಸೇಜ್ ಹೋಗೋಂಥದ್ದು.
5 seconds.
ಸೊ ಎಷ್ಟೇ ಚಿಕ್ಕ ಪುಟ್ಟ ರೀತಿಯಲ್ಲಾದ್ರೂ ಪ್ರಯತ್ನ.
ಆಮೇಲೆ ಈ ಕಸ ವಿಲೇವಾರಿ ಮಾಡೋ ವಾಹನಗಳ ಮೂಲಕ ಆಡಿಯೋ ನಾವು ಪ್ರೆಸೆಂಟ್ ಮಾಡಿ ಯಾವ ರೀತಿಯಲ್ಲಿ ಇದು ಹರಡುತ್ತೆ, ಯಾರಿಗೆ ಆ ಥರ ನಿಮಗೆ ಡೌಟ್ ಇದ್ದಲ್ಲಿ ಬಂದು ನೀವು ಚಿಕಿತ್ಸೆ ತಗೊಳ್ಳಿ ಅಂತ ಹೇಳೋಂಥದ್ದು.
ಹ್ಮ್
ಸೊ ಎಲ್ಲ ವಿಧದಲ್ಲಿ ನಮ್ಮ ಪ್ರಯತ್ನ ಇದೆ. ಮೈಸೂರು ದಸರಾ ನಡೆದಾಗ ಅಲ್ಲಿ ಬರೋಂಥ ಟ್ರೈನ್ಗೆ ಮತ್ತು ಎಲ್ಲ ಕಡೆ ಇರೋಂಥ ಹೋರ್ಡಿಂಗ್ಸಲ್ಲಿ ಆ ವಿಷಯ ನಾವು ಇದು ಮಾಡಿದ್ವಿ, ಬಸ್ಸಿಗೆ ಎಲ್ಲ ಹಾಕ್ಸಿದ್ವಿ.
ಬಸ್,
ಆಮೇಲೆ ಆಡಿಯೋ ಪ್ರಸಾರಣ ನಮ್ಮ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ನಲ್ಲಿ ವಿಡಿಯೋ ಮತ್ತು ಆಡಿಯೋ ಪ್ರಸಾರಣ ಮಾಡೋಂಥದ್ದು ಈ ಥರದ್ದು, ಮತ್ತು FM ಮೂಲಕ ಜನರಿಗೆ ತಲುಪುವಂಥದ್ದು
radio,
ಹ್ಮ್
ಪ್ರಯತ್ನಗಳು ಬಹಳಷ್ಟು ಇದೆ. ಆದರೆ ಜನ ಬರೋದು ಬಹಳ ಕಮ್ಮಿ ಇದೆ. ಕಲಾ ತಂಡಗಳನ್ನ ಬಳಸಿ ಹಳ್ಳಿ ಹಳ್ಳಿಗೆ ಹೋಗಿ ಜನರಲ್ಲಿ ಜಾಗೃತಿ ಮೂಡಿಸೋಂಥದ್ದು, ಬೀದಿ
ಹ್ಮ್ ಬೀದಿ ನಾಟಕಗಳಾಗಿರ್ಬೋದು.
ಬೀದಿ ನಾಟಕ.
ನಾಟಕಗಳು, ಮತ್ತು ಫ್ಲ್ಯಾಶ್ ಮಾಬ್ ಅಂತ ಕಾಲೇಜ್ ಮಕ್ಕಳಿಂದನೇ ಈ ಮಾಲ್ಸಲ್ಲೆಲ್ಲ ಫ್ಲ್ಯಾಶ್ ಮಾಬ್ ಮಾಡಿಸ್ತೀವಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ಮಾಡಿಸ್ತೀವಿ.
ಹ್ಮ್ ಹ್ಮ್
ಸೊ ಭಾಳ ರೀತಿಯಲ್ಲಿ ನಮ್ಮ ಪ್ರಯತ್ನಗಳು ನಡೀತಾ ಇದೆ. ಜನರೂ ಜಾಗೃತರಾಗಬೇಕು. ಈ ಸೋಂಕು ಭಾಳ ತಡೆಯೋಕ್ಕೆ ಬಹಳಷ್ಟು ಸುಲಭಗಳಿದೆ, ಸುಲಭವಾದಂಥ ವಿಧಾನಗಳಿದೆ.
ಹ್ಮ್
ಅದನ್ನು ಪಾಲಿಸದಲ್ಲಿ ಅದು ಹರಡೋದು ನಿಲ್ಲುತ್ತೆ, ಆಮೇಲೆ ಅವ್ರಿಗೂ ಸೋಂಕು ತಗಲೋದಿಲ್ಲ.
ಗ್ರಾಮೀಣ, ನಗರ ಅಥವಾ ಈ ಥರದ್ದು ಯಾವ್ದಾದ್ರು ಡಿಫ್ರೆನ್ಸಿಯೇಷನ್ ಇದೆಯಾ? ಅಂದರೆ ಗ್ರಾಮೀಣ ಭಾಗದಲ್ಲಿ ಜಾಸ್ತಿ ಹರಡ್ತಾ ಇರೋದಾಗಿರ್ಬೋದು ಅಥವಾ ನಗರದಲ್ಲಿ ಕಡಿಮೆ?
ಇಲ್ಲ ಇಲ್ಲ, ಎಲ್ಲ ಕಡೆನೂ ಒಂದೇ ರೀತಿಯಲ್ಲಿ ನಾವು ಹರಡ್ತಾ ಇರೋದು ಕಾಣಿಸುತ್ತೆ. ನಗರ ಭಾಗದಲ್ಲಿ ಕೇಸಸ್ ಹೆಚ್ಚು ಸಿಗುತ್ತೆ, because population ಹೆಚ್ಚಿದೆ ಇಲ್ಲಿ.
ಹ್ಮ್
ಆದರೆ ಗ್ರಾಮೀಣದಲ್ಲೂ ಹರಡ್ತಾನೆ ಇದೆ.
ಓಕೆ.
ಸೊ ಎಲ್ಲರಿಗೂ ಜಾಗೃತಿ ಮೂಡಿಸಿದಾಗ ನಾವು ಪ್ರತಿಯೊಬ್ಬರಿಗೂ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಏನು ವರ್ಚುವಲ್ ಮೋಡ್ ಅಂತ ಹೇಳ್ತೀವಿ, ಆ್ಯಪ್ ಬಳಸೋದ್ರಿಂದ ಸಾಫ್ಟ್ವೇರ್ ಇಂಜಿನಿಯರ್ಸಲ್ಲೂ ಕೇಸಸ್ ಆಗ್ತಾ ಇರೋದು ನಮ್ಮ ಗಮನಕ್ಕೆ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಇನ್ನೊಂದು MSM, ಗಂಡು ಮಕ್ಕಳಿಂದ ಗಂಡು ಮಕ್ಕಳು ಕೆಲವು ಕಾಲು ನಾವೇನು ನಮ್ಮ ಹೆಲ್ಪ್ಲೈನ್ ಹೇಳ್ತಾ ಇದ್ದೀವಿ, ಅಲ್ಲಿ ಕಾಲ್ ಮಾಡಿ ಗಂಡು ಮಕ್ಳ ಜೊತೆ ಗಂಡು ಮಕ್ಕಳಿದ್ರೆ ಆಗುತ್ತಾ, ನಮ್ಗೆ ಅದಾಗುತ್ತೆ ಅಂತ ಗೊತ್ತಿಲ್ಲ ಅಂತ ಹೇಳ್ದಂಥ ಕೇಸಸ್ಸು ನಮ್ಮಲ್ಲಿದೆ. ಜನರಲ್ಲಿ ಜಾಗೃತಿ ಇಲ್ಲದೆ ಇರೋದು ಒಂದು ರೀಸನ್ ಅದಕ್ಕೆ.
ಹ್ಮ್
ಅದು ಆ ನಿಟ್ಟಿನಲ್ಲಿನೇ ಈ ವರ್ಷದಲ್ಲಿ ನಾವು ಹೆಚ್ಚೆಚ್ಚು ಅದೇ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ.
ಓಕೆ. ಹಾಗೆ ಸೋಂಕಿತರಿಗೆ ಸಿಗುವಂತಹ ಸೌಲಭ್ಯಗಳೇನು? ಅಂದರೆ ಒಂದ್ಸಲಿ ಅದು ಐಡೆಂಟಿಫೈ ಆದಮೇಲೆ ಯಾವ ರೀತಿ ಸೌಲಭ್ಯಗಳು, ಹಾಗೆ ಸುರಕ್ಷತೆ ಯಾವ ರೀತಿ ಸಿಗುತ್ತೆ?
ಮ್ಯಾಮ್, ಸೌಲಭ್ಯಗಳು ಸಾಕಷ್ಟಿದೆ. ರಾಜ್ಯ ಸರ್ಕಾರದ ವತಿಯಿಂದ ಸಾಕಷ್ಟು ಸೌಲಭ್ಯಗಳನ್ನ ಕಲ್ಪಿಸ್ಕೊಟ್ಟಿದೆ. ಲೈಕ್ ಅವ್ರಿಗೆ ಅನ್ನಾಂತ್ಯೋದಯ ಕಾರ್ಡ್ ಅಂತ ಕೊಡೋದು, ಅಕ್ಕಿ ಅವ್ರಿಗೆ ಇಷ್ಟು KG ಅಂತ ಲಿಮಿಟ್ ಇಲ್ಲದೆ ಕೊಡೋದು, ಅವ್ರಿಗೆ ಮನೆ ಕೊಡೋದು, ರಾಜೀವ್ ಗಾಂಧಿ ಹೌಸಿಂಗಲ್ಲಿ ಮನೆ 2% ರಿಸರ್ವೇಷನ್ ಇದೆ. ಮಕ್ಕಳಿದ್ರೆ ಈವನ್ ಸೋಂಕಿತರಿರಲಿ ಬಾಧಿತರಿರಲಿ ಮಕ್ಕಳಿಗೆ ಎಜುಕೇಷನ್ನು RTE ಇದೆ, right to education up to 9th ಸ್ಟ್ಯಾಂಡರ್ಡ್ವರೆಗೂ. ಅದರ ನಂತರ ಕಾಲೇಜ್ಗೆ ಹೋದಾಗ ಕಾಲೇಜ್ ಲೆವೆಲಲ್ಲಿ ಈವನ್ ಟೆಕ್ನಿಕಲ್ ಎಜುಕೇಷನ್ನು ಅಲ್ಲಿ ಫ್ರೀ ಆಗಿದೆ, ಸ್ಕಾಲರ್ಶಿಪ್ ಕೊಡೋದಿದೆ, ಖಾಬಾ ಅಂತ ಇದೆ. 18 ವರ್ಷದ ಒಳಗಡೆ ಮಕ್ಕಳು ಅವ್ರು ಸೋಂಕಿತರಿರಲಿ ಬಾಧಿತರಿರಲಿ, ತಂದೆ ತಾಯಿ ಸೋಂಕಿತರಿದ್ದು ಮಗು ನೆಗೆಟಿವ್ ಆಗಿದ್ರು ಆ ಮಗು ಕೂಡ 2000 ತಿಂಗಳಿಗೆ ಅವ್ರ ಎಜುಕೇಷನ್ ಮತ್ತು ನ್ಯೂಟ್ರಿಷನ್ ಸಪೋರ್ಟ್ಗೆ ಸರ್ಕಾರದಿಂದ ದುಡ್ಡು ಕೊಡೋದಿರ್ಬೋದು, ಈ ಥರದ್ದು ಬೇರೆ ಬೇರೆ ಚೇತನ್ ಧನಶ್ರೀ ಸ್ಕೀಮ್ ಅಂತ ಇದೆ. HIV ಸೋಂಕಿತ ಮಹಿಳೆಗೆ 25,000 ಒನ್ ಟೈಮ್ ಕೊಟ್ಬಿಡೋದು, ಅವಳು ಏನಾದ್ರು ಬೇರೆ ಅದನ್ನ ಕೆಲಸ ಮಾಡಿಕೊಂಡು ಅವಳು ಜೀವನ ರೂಪಿಸ್ಕೊಳ್ಳಿಕ್ಕೆ ದಾರಿ ಮಾಡಿಕೊಡೋಕ್ಕೆ, ಈ ಥರದ್ದು ಸಾಕಷ್ಟು ಸಾಮಾಜಿಕ ಸವಲತ್ತುಗಳಿದೆ. ಎಲ್ಲ ಸವಲತ್ತುಗಳನ್ನು ಕೊಡಬೇಕು ಅಥವಾ ರಾಜ್ಯ ಅಥವಾ ಕೇಂದ್ರ ಸರ್ಕಾರ ಕೊಡಬೇಕು ಅಂತ ಕಾನೂನಲ್ಲಿ ಇದು ಆಗಿದೆ. ಹಾಗಾಗಿ ಎಲ್ಲ ಸೋಂಕಿತರಿಗೂ, ಕೆಲವರು ನಮ್ಮಲ್ಲಿ ಸೋಂಕಿತರು ಮುಂದೆ ಬರೋದಿಲ್ಲ, ಕೆಲವು ಮಕ್ಕಳಿರ್ತಾರೆ, ನಮ್ಮ ವಿಚಾರ ಗೊತ್ತಾಗುತ್ತೆ ಅಂದ್ರೆ ಕಾಲೇಜ್ಗೆ ಹೋದಾಗ ಗೊತ್ತಾಗುತ್ತೆ. ಇವನ್ ಇಂಜಿನಿಯರಿಂಗ್ ಫ್ರೀ ಮಾಡ್ಬೋದು ಇವತ್ತು. ಸೋಂಕಿತ ತಂದೆ ತಾಯಿ ಮಕ್ಕಳು ನೆಗೆಟಿವ್ ಇದ್ದರೂ ಕೂಡ ಇಂಜಿನಿಯರಿಂಗ್ ಅಥವಾ ಡಿಪ್ಲೊಮಾ ಎಲ್ಲ ಫ್ರೀ ಮಾಡಲಿಕ್ಕೆ ಅವಕಾಶಗಳಿದೆ. ಆದರೆ ಮುಂದೆ ಬರಲ್ಲ ಕೆಲವರು, ನಮ್ಮ ವಿಚಾರ ಗೊತ್ತಾಗುತ್ತೇನೋ ಆ ಥರ ತಿಳ್ಕೊಂಡ್ಬಿಟ್ಟು ಕೆಲವರು ಮುಂದೆ ಬರದೇ ಇರೋದ್ರಿಂದ ಕೆಲವೊಂದು ತೊಡರುಗಳಿದೆ. ಬಿಟ್ಟು ಸರ್ಕಾರ ಕೊಡೋಕೆ ರೆಡಿ ಇದೆ, ಜನ ಬಂದು ತಗೊಳ್ಲಿಕ್ಕೆ ರೆಡಿ ಇಲ್ಲ. ಈ ಥರದ್ದು ಸಾಕಷ್ಟು ಸಾಮಾಜಿಕ ಸವಲತ್ತುಗಳು ಅವ್ರಿಗೋಸ್ಕರನೇ ಎಕ್ಸ್ಕ್ಲೂಸಿವ್ ಸ್ಕೀಮ್ ಅನ್ಸಂದೇ ಮಾಡಿದ್ದಾರೆ ಕೆಲವೊಂದೆಲ್ಲ.
ಯಾವುದೇ ಇಲಾಖೆಯಿಂದ ಏನು ಸ್ಕೀಮ್ ಇದೆ ಆ ಪ್ರೊವೈಡ್ ಮಾಡಿದಾಗ ಅವರಿಗೆ ಎಲ್ಲೂ ಅವ್ರದ್ದು HIV status ಆಗಲಿ, ಅಂದರೆ ಅವ್ರ ಮಕ್ಕಳಾಗ ಅಂತಾಗಲಿ ಎಲ್ಲೂ ನಾವು ತೋರಿಸ್ಕೊಡೋದಿಲ್ಲ. ಸೊ ಆ ಗೌಪ್ಯತೆ ಮೇಂಟೈನ್ ಮಾಡಲೇಬೇಕಾಗುತ್ತೆ. ಎಲ್ಲ ಇಲಾಖೆಯವರು ಅದನ್ನು ಕ್ರಮ ತಗೋತಾರೆ. ಹಾಗಾಗಿ ಯಾರೂ ಅದ್ರ ಬಗ್ಗೆ ಸೌಲಭ್ಯಗಳು ಪಡೆಯೋದ್ರ ಬಗ್ಗೆ ಹಿಂಜರಿಯಬಾರ್ದು ಅನ್ನೋದೊಂದು ನಮ್ಮ ಒಂದು ಮನವಿ.
ಓಕೆ. ಎಷ್ಟೊಂದು ಭಾಗಗಳಲ್ಲಿ ಯಾರ್ದಾರು ಮನೆಯಲ್ಲಿ ಈ ಥರದೊಂದು ಸಂಗತಿ ನಡೆದಾಗ ಅವ್ರನ್ನ ಮನೆಯಿಂದ ಹೊರಗೆ ಹಾಕೋದಾಗಿರ್ಬೋದು ಅಥವಾ ಅವ್ರನ್ನ ಬೇರೆ ರೀತಿ ನೋಡೋದಾಗಿರ್ಬೋದು, ಸೋಷಿಯಲಿ ಅಕ್ಸೆಪ್ಟ್ ಆಗದಲೇ ಇರುವಂಥದ್ದಾಗಿರ್ಬೋದು, ಈ ಥರದನ್ನು ನಾವು ನೋಡ್ತೀವಿ.
ಹೌದು,
ಅವ್ರಿಗೇನಾದ್ರು ಶೆಲ್ಟರ್ ಅಥವಾ ವಸತಿ ಸೌಲಭ್ಯಗಳೇನಾದ್ರು ಇದೆಯಾ?
ತಾರತಮ್ಯ ಮಾಡಬಾರ್ದು ಅನ್ನೋದಕ್ಕೇ ಒಂದು ಕಾಯ್ದೆ ನಮ್ಮಲ್ಲಿ ಇದೆ. 2017ರಲ್ಲಿ ಕಾಯ್ದೆ ಜಾರಿಗೆ ಬಂದಿದೆ. ಇದರಲ್ಲಿ ನಮ್ಮಲ್ಲಿ ಓಂಬುಡ್ಸ್ಮನ್ ಅಂತ ಒಬ್ಬರು ಅಧಿಕಾರಿನೂ ಇದ್ದಾರೆ. ಅವರು 100ಕ್ಕೂ ಮೇಲೂ ಕೇಸಸ್ನ ಎಲ್ಲಿ ಈ ಆರೋಗ್ಯ ಸೌಲಭ್ಯಗಳನ್ನ ಪಡೆಯೋಕ್ಕೆ ಹೋದಾಗ ತಾರತಮ್ಯ ಆದಲ್ಲಿ, ಅಂದರೆ ಯಾವುದೋ ಒಂದು ಆಪ್ರೇಷನ್ ಮಾಡಿಸ್ಬೇಕಿರುತ್ತೆ, ಅಲ್ಲಿ ಇವ್ರಿಗೆ HIV ಇದೆ ಅಂತ ಗೊತ್ತಾಗಿ ಆಪ್ರೇಟ್ ಮಾಡಲ್ಲ ಅಂದಿರೋಂಥದ್ದು, ಆ ಥರ ಕೇಸ್ ಇರ್ಬೋದು.
ತಗೊಂಡು ಸಾಲ್ವ್
ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಣ ಸೌಲಭ್ಯ ಪಡೆಯೋಕ್ಕೆ ಅಂತ ಅವರು ಹೋದಾಗ ಆ ಕಾಲೇಜ್ಗಳಲ್ಲಿ ಇರ್ಬೋದು, ಇಲ್ಲ ಆ ಸಂಸ್ಥೆಯಲ್ಲಿ ಮಕ್ಕಳನ್ನ ತೊಗೊಳಲ್ಲ ಅಂತ ಏನಾದರೂ ಮಾಡಿದ್ರೆ ಆ ಥರ ಕೇಸಸ್ನೆಲ್ಲ ಐಡೆಂಟಿಫೈ ಮಾಡಿ, ಮತ್ತು ಉದ್ಯೋಗಾವಕಾಶಕ್ಕೆ ಅಲ್ಲಿ ಎಲ್ಲಾದರೂ ತಾರತಮ್ಯ ಆದಲ್ಲಿ ಅವ್ರನ್ನ ನಾವು ಕೌನ್ಸಿಲ್ ಮಾಡಿ ಕರೆಸಿ ಅವ್ರಿಗೆಲ್ಲ ತಿಳಿ ಹೇಳಿ ಈ ಥರ ಆ್ಯಕ್ಟ್ ಇದೆ, ನಿಮ್ಮ ಮೇಲೆ ಆ್ಯಕ್ಷನ್ ಆಗುತ್ತೆ ಅಂತ ಅವ್ರಿಗೆ ಜಾಗೃತಿ ಮೂಡಿಸಿ ಆ ಮಕ್ಕಳಿಗೆ ಆ ಸೌಲಭ್ಯ ಸಿಗೋ ರೀತಿಯಲ್ಲಿ ನಾವು ಮಾಡಿದ್ದಿದೆ.
ಸ್ಕೂಲ್
ಓಕೆ.
ಸೊ ಆ್ಯಕ್ಟ್ ಇದೆ, ಆ ಆ್ಯಕ್ಟ್ ಸೌಲಭ್ಯನೂ ಪ್ರತಿಯೊಬ್ಬರು ಪಡಿಬೇಕು.
ಹಾಗೆ ಸೋಂಕಿತರು ಒಂಥರ ಕೋಪದಿಂದ ಬೇರೆಯವ್ರಿಗೆ ಹರಡುವ ಪ್ರಯತ್ನ ಮಾಡ್ತಾರೆ ಅಂತ ಅಲ್ಲಿ ಇಲ್ಲಿ ಕೇಳಿದಂತಹ ಸನ್ನಿವೇಶಗಳಿದೆ. ಇದು ನಿಜಾನಾ? ಈ ಥರ ನಡೆಯತ್ತಾ? ಬ್ಲಡ್ ಡ್ರಾಪ್ನ ಇನ್ನೊಂದ್ರಲ್ಲಿ ಹಾಕೋದು, ಮತ್ತೊಂದ್ರಲ್ಲಿ ಹಾಕೋದು?
ಇಲ್ಲ, ಆ ವೈರಾಣು ಮನುಷ್ಯನ ಮೈಯಲ್ಲಿರೋರ್ಗೂ ಮಾತ್ರ ಅದು ಜೀವಂತವಾಗಿರುತ್ತೆ, ಆ್ಯಕ್ಟಿವ್ ಆಗಿರುತ್ತೆ.
ಬದುಕಿರುತ್ತೆ
Because virus ಹೊರಗೆ ಬಂದ ಕೂಡಲೇ ನಿಷ್ಕ್ರಿಯ ಆಗುತ್ತೆ, ಮತ್ತೆ ಮೈಯೊಳಗೆ ಹೋದ್ರೇ ಅದು ಕ್ರಿಯಾತ್ಮಕವಾಗಿ ಚಲ್ಸೋಕ್ಕೆ ಸಾಧ್ಯ. ಹಾಗಾಗಿ ಆ ಥರದ ಕೇಸಸ್ ನಮ್ಮಲ್ಲಿ ಯಾವುದೂ ಆ ಥರ ನಾವು ಕಂಡಿಲ್ಲ. ಆಮೇಲೆ ಆ ಥರ ಮಾಡಿದ್ರೂ ಅದು ವೈರಾಣು ಸ್ಪ್ರೆಡ್ ಆಗೋದಿಲ್ಲ.
ಕಾನೂನು ಅಡಿನಲ್ಲಿ ಶಿಕ್ಷೆ, ಕಾನೂನು ಅಡಿನಲ್ಲಿ
ಆಮೇಲೆ ಆ ಥರ ಏನಾದರೂ ಮಾಡಿದ್ದು ಕಂಡು ಬಂದ ಮೇಲೆ ಕಾನೂನು ಅಡಿ ಅವರಿಗೆ ಶಿಕ್ಷೆನೂ ಆಗುತ್ತೆ. ಸೊ
2 ವರ್ಷ ಜೈಲು, 1 ಲಕ್ಷದವರೆಗೂ ಪೆನಾಲ್ಟಿ ಎಲ್ಲ ಇದೆ ಈ ಥರದ್ದು ಮಾಡಿದ್ರೆ ಕಾನೂನು ಅಡಿನಲ್ಲಿ
ಓಕೆ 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 ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೀವಿ. ಅಂದರೆ I'm sure ಸಾಕಷ್ಟು ವಿಷಯಗಳಿದೆ ಇದರಲ್ಲಿ ಮಾತಾಡಲಿಕ್ಕೆ, ಜನಗಳಲ್ಲಿ ಜಾಗೃತಿ ಮೂಡಿಸಲಿಕ್ಕೆ ಸಾಕಷ್ಟು ವಿಷಯಗಳಿದೆ. ಕೊನೆ ಹಂತದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ? What is your message?
ಕೊನೆ ಹಂತದಲ್ಲಿ ಹೇಳೋದು, ಈಗ ಇಷ್ಟೊತ್ತು ಮಾತಾಡಿರೋದ್ರಲ್ಲಿ ಜನರು ತಮ್ಮ ಜವಾಬ್ದಾರಿನ ಅರ್ಥ ಮಾಡಿಕೊಂಡು ತಮ್ಮ ಲೈಫ್ ಬಗ್ಗೆ, ತಮ್ಮ ಲೈಫ್ ಪಾರ್ಟ್ನರ್ಸ್ ಬಗ್ಗೆ, ತಮ್ಮ ಸಂಬಂಧಿಕರ ಬಗ್ಗೆ ಯೋಚನೆ ಮಾಡಿ, ತಂದೆ ತಾಯಿ ಬಗ್ಗೆ ಯೋಚನೆ ಮಾಡಿ, ಮದುವೆಗೆ ಮುಂಚೆ ಪರೀಕ್ಷೆ ಮಾಡಿಸ್ಕೊಳೋಂಥದ್ದು, ಮುಂದೆ ತಮ್ಮ ಲೈಫ್ ಪಾರ್ಟ್ನರ್ ಅಂತ ಪಡಿತಾ ಇರೋಂಥವ್ರನ್ನ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಮದುವೆ ಮಾಡೋದು, ಇದು ಭಾಳ ಮುಂದಿನ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಅನಿಸ್ಬೋದು. ಜೆನೆಟಿಕ್ ಡಿಸೀಸಸ್ ಬರೋದನ್ನು ಪ್ರಿವೆಂಟ್ ಮಾಡೋಕ್ಕೆ ಮಾಡಬೇಕಾದಂಥದ್ದು ಒಂದು ಏನು ಬ್ಲಡ್ ಟೆಸ್ಟ್ ಅಂತ ಹೇಳ್ತೀವಿ, ಅದು ಮಾಡಿಸಿ ಮದುವೆ ಆಗೋದ್ರಿಂದ ಎಷ್ಟೋ ಕೇಸಸ್ಸು ನಮ್ಮ HIV ಸೋಂಕಿತರ ಜೊತೆ ಮದುವೆ ಆಗೋದನ್ನು ಪ್ರಿವೆಂಟ್ ಮಾಡೋಕ್ಕೆ ಸಾಧ್ಯತೆ ಇದೆ. ಇನ್ನೊಂದು ಇಲ್ಲಿ ಆ್ಯಡ್ ಮಾಡ್ತೀನಿ, HIV ಸೋಂಕಿತರಿಗೇ ನಾವು ಮ್ಯಾರೇಜ್ ಬ್ಯೂರೋ ಅಂತ ಮಾಡ್ತಾಯಿದ್ದೀವಿ. ಎಲ್ಲಿ ಸೋಂಕಿತ ಹುಡುಗ ಹುಡುಗಿಯರಿರ್ತಾರೆ ಅವ್ರನ್ನ ನಾವು ಒಂದು ಕಡೆ ಕರೆಸಿ, ಅವರು ಸೋಂಕಿತರನ್ನೇ ಸೋಂಕಿತರು ಮದುವೆ ಆದರೆ ಸ್ಪ್ರೆಡ್ ಆಗೋದು ಕಮ್ಮಿ ಆಗುತ್ತೆ, ನಿಯಂತ್ರಣ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಆ ಕಾರ್ಯಕ್ರಮನೂ ಮಾಡ್ತಾಯಿದ್ದೀವಿ. ಆ ಸೌಲಭ್ಯನೂ ಜನ ಪಡ್ಕೋಬೇಕು.
ಪಡ್ಕೋಬೇಕು.
ಗಂಡ್ಮಕ್ಳಲ್ಲಿ ಹೆಚ್ಚು ಸ್ಪ್ರೆಡ್ ಆಗ್ತಾ ಇದೆ. So men to men sex ಇದ್ದಾಗ ಆಗೋದಿಲ್ಲ ಅನ್ನೋಂಥ ಒಂದು ಏನು ಭ್ರಮೆಯಲ್ಲಿ ನಮ್ಮ ಜನ ಇದ್ದಾರೆ, ಅದರಿಂದ ಹೊರಗೆ ಬರಬೇಕು. ಅಂಥ ಜನ ನಮ್ಮ ಸೆಂಟರ್ಸ್ಗೆ ಬಂದು ಟೆಸ್ಟು ಮಾಡಿಸ್ತಾ ಇಲ್ಲ. ಸೊ ನಿಮ್ಮ ಜೀವನದ ಬಗ್ಗೆ ನೀವೇ ಜಾಗೃತಿ ವಹಿಸಬೇಕು. ಬಂದು ನಮ್ಮ ICTC ಸೆಂಟ್ರ್ಗಳಲ್ಲಿ ಟೆಸ್ಟ್ ಮಾಡಿಸ್ಕೊಳ್ಳಿ. ಗೌಪ್ಯತೆಯನ್ನು ಕಾಪಾಡ್ತೀವಿ, ಯಾರಿಗೇನೂ ನಿಮ್ಮ ವಿಷಯ ಗೊತ್ತಾಗೋದಿಲ್ಲ, ನಿಮ್ಮ ಸ್ಟೇಟಸ್ ನಿಮಗೆ ಗೊತ್ತಿರುತ್ತೆ. ಆಮೇಲೆ ಇಮಿಡಿಯೇಟಾಗಿ ಫ್ರೀ ಟ್ರೀಟ್ಮೆಂಟ್, ಫ್ರೀ ಚೆಕಪ್ ಎಲ್ಲ ಇರೋದ್ರಿಂದ ಇಡೀ ಜೀವನ ನಮ್ಮಲ್ಲಿ 20 ವರ್ಷ 22 ವರ್ಷದಿಂದ ಟ್ರೀಟ್ಮೆಂಟ್ ತೊಗೊಂಡು, ಫ್ರೀಯಾಗಿ ಟ್ರೀಟ್ಮೆಂಟ್ ತೊಗೊಂಡು ಆರೋಗ್ಯವಾಗಿ ಇರೋವಂಥ ಜನರೂ ಇದ್ದಾರೆ. First precaution and then treatment.
Okay, ಅದಕ್ಕಿಂತ ಮುಂಚೆ prevention
prevention
Yes, yes, yeah, yes.
probably, don't even venture into unprotected sex. Sir, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇರೋದೊಂದೇ ಜೀವನ, ಹಾಳು ಮಾಡ್ಕೋಬೇಡಿ. ನಿಮಗೆ ಡೌಟ್ ಇದ್ದರೆ ಒಂದು ಪರೀಕ್ಷೆ ಮಾಡಿಸ್ಕೊಳ್ಳಿ, ಎಲ್ಲ ಉಚಿತವಾಗಿದೆ. ನೀವು ತಿಳ್ಕೊಳ್ಳಿ, ಬೇರೆಯವ್ರಿಗೂ ತಿಳಿಸಿ. ಫಸ್ಟ್ ನಿಮ್ಮ ಫ್ಯಾಮ್ಲಿಲಿ ಹೇಳಿ, ನಿಮ್ಮ ಫ್ಯಾಮ್ಲಿ ನಿಮ್ಮಲ್ಲಿ ಅವು ಎಲ್ಲಿ ಬೇಕಾದ್ರೂ HIV ಸೋಂಕು ಪಕ್ಕದಲ್ಲೇ ಇರ್ಬೋದು, ಮನೆಯಲ್ಲೂ ಇರ್ಬೋದು, ನಮ್ಮದೇ ಮನೆಯಲ್ಲೂ ಇರ್ಬೋದು. ನಿಮ್ಮ ಫ್ಯಾಮಿಲಿಗೆ ತಿಳಿಸ್ಕೊಡಿ ಅದ್ರ ಬಗ್ಗೆ ಮಾಹಿತಿ, ನಿಮ್ಮ ನೆರೆಹೊರೆ, ನಿಮ್ಮ ಫ್ರೆಂಡ್ಸ್ಗೆಲ್ಲ ತಿಳಿಸಿ. ಒಬ್ಬರಿಂದ ಒಬ್ರಿಗೆ ತಿಳಿಸ್ತಾ ಹೋದರೆ ಇದ್ರ ಬಗ್ಗೆ ವೈಡ್ ಪಬ್ಲಿಸಿಟಿ ಆದರೆ ಎಲ್ಲರೂ ತಿಳ್ಕೊಬೋದು, HIV ಮುಕ್ತ ಮಾಡ್ಬೋದು ರಾಜ್ಯನ, ದೇಶನ. ಇಲ್ದಿದ್ರೆ ಯಾರೂ ಆರೋಗ್ಯ ಇಲಾಖೆ ಒಂದೇ ಕೈ ಜೋಡಿಸಿದ್ರೆ ಡೆಫಿನೆಟ್ಲಿ ಆಗಲ್ಲ. ಎಲ್ಲರೂ ಸಹಭಾಗಿತ್ವ ಬೇಕು. ಎಲ್ಲರೂ ಮುಂದೆ ಬಂದು ಎಲ್ಲರೂ HIV ಬಗ್ಗೆ ತಿಳ್ಕೊಳ್ಳಿ, ನೀವು ತಿಳ್ಕೊಳ್ಳಿ, ಬೇರೆಯವರು ತಿಳಿಸೋದ್ರ ಮುಖಾಂತರ. ಒಂದು ವೇಳೆ ಸೋಂಕಿತರಿದ್ರೆ ಅವ್ರನ್ನ ಹತ್ರದ ನಮ್ಮ ART ಕೇಂದ್ರಕ್ಕೆ ಕಳಿಸ್ಕೊಡಿ. ಸರ್ಕಾರ ನೋಡ್ಕೊಳ್ಳುತ್ತೆ, ಉಚಿತವಾಗಿ ಚಿಕಿತ್ಸೆ ಕೊಡುತ್ತೆ, ಅವ್ರನ್ನ ಲೈಫ್ ಲಾಂಗ್ ಚಿಕಿತ್ಸೆ ಕೊಟ್ಕೊಂಡು ಲೈಫ್ ಲೀಡ್ ಮಾಡೋಕ್ಕೆ ಅವಕಾಶ ಮಾಡಿಕೊಡುತ್ತೆ. ಎಲ್ಲರೂ ತಿಳ್ಕೊಳ್ಳಿ, ಇರೋದೊಂದು ಜೀವನ ಹಾಳು ಮಾಡ್ಕೋಬೇಡಿ ಅಂತ.
ಸಾಮಾನ್ಯವಾಗಿ ಈ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಶು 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 ಅಂದರೆ ಮಾತಾಡಬಾರ್ದು ಅನ್ನುವಂಥದ್ದು ಒಂದು ಮನಸ್ಥಿತಿ ಇರುತ್ತೆ. ಆದರೆ ಅದನ್ನೆಲ್ಲ ಬಿಟ್ಟು ನಮ್ಮ ಹುಷಾರಲ್ಲಿ ನಾವಿರೋಣ, ನಮ್ಮ ಜಾಗರೂಕತನದಲ್ಲಿ ನಾವಿರೋಣ ಅನ್ನುವಂತಹ ಮಾತನ್ನು ಹೇಳಿದ್ದೀರಾ. ಹಾಗೆ ಏಡ್ಸ್ಗಿರುವಂತಹ ಹೇಗೆ ಹರಡುತ್ತೆ, ಹೇಗೆ ಅದನ್ನು ನಿಯಂತ್ರಿಸಬೇಕು, ಹಾಗೆ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
Thank you.
ನಮಸ್ತೆ, ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಏಡ್ಸ್ ಅನ್ನೋದು, HIV AIDS ಅನ್ನೋದು ನಾವು ಸಾಕಷ್ಟು ಬಾರಿ ಇದ್ರ ಬಗ್ಗೆ ಮಾತಾಡೋದ್ರಿಂದ ಹಿಂಜರಿತೀವಿ, ಯಾಕೆಂದರೆ ಏನೋ ಅನ್ನುವಂಥದ್ದು. ಆದರೆ ಇದರ ಮಾಹಿತಿಯನ್ನು ಪಡೆದು ಜಾಗರೂಕರಾಗಿದ್ದರೆ ಸಾಕಷ್ಟು ಅನಗತ್ಯ ಹರಡುವಿಕೆಯನ್ನು ತಡೆಗಟ್ಟಬಹುದು. ಈ ಮಾಹಿತಿ ನಿಮ್ಮೆಲ್ಲರಿಗೂ ಉಪಯೋಗ ಆಗಿದೆ ಅಂತ ಭಾವಿಸ್ತೇನೆ. ನಮಸ್ಕಾರ.